ಅಣ್ಣ ಫುಲ್ ಖುಷಿ ಆಗ್ಬಿಟ್ಟದ, ಯಾಕಂದ್ರೆ ಡಿ ಬಾಸ್ ಸಾಂಗ್ ಆಡಕತ್ತಾನ ಇವತ್ತು. ಸ್ನೇಹಿತರೆ ನಮಸ್ಕಾರ, ಇದೇ ನಮ್ಮ ಟೀಮು, ಇದೆ ಶಿವಣ್ಣನ ಮನೆ, ಇದೇ ಪಾರ್ಕ್. ಸೊ ದಿನನಿತ್ಯ ಹೆಂಗೆ ವಿಡಿಯೋ ಬರ್ತಿರ್ತಾವೆ, ಇವತ್ತು ನೀವು ವಿಡಿಯೋ ಬರ್ತಾ ಇದೆ, ನೋಡ್ತಾ ಇರಿ. ಹಾಗೆ ಇವತ್ತೇನಪ್ಪ ವಿಶೇಷ ಅಂದರೆ, ನಮ್ಮ ಅಣ್ಣ ಸಿಂಗರ್ ಅವರು ಇವತ್ತು ಡಿ ಬಾಸ್ ಸಾಂಗ್ ಆಡ್ತಾರೆ, ಕೇಳಿ. ಆಮೇಲೆ ಎಕ್ಸರ್ಸೈಸ್ ಎಲ್ಲ ಲಾಸ್ಟ್ ವಿಡಿಯೋ ಇರ್ತವೆ, ನೋಡಿ. ಅಣ್ಣ ಫುಲ್ ಖುಷಿ ಆಗ್ಬಿಟ್ಟದ, ಯಾಕಂದ್ರೆ ಡಿ ಬಾಸ್ ಸಾಂಗ್ ಆಡಕತ್ತಾನ ಇವತ್ತು. ಹಂಗಾಗಿ ಫುಲ್ ಜೋಸಲ್ಲಿ ಅದನ, ಅದೇ ಜೋಸ ಅಲ್ಲಿ ಸಾಂಗಲ್ಲಿ ಇರುತ್ತೆ ಇವತ್ತು, ನೋಡಿ ಅಣ್ಣ.
ಎಲ್ಲಿರಲಿ ಹೇಗಿರಲಿ ನೀ ನಗುತ್ತಿರು, ನಿನ್ನ ಹರಸಲಿ ಎಲ್ಲ ದೇವರು. ಕೈ ಹಿಡಿವ ಬಂಧುಗಳು ಯಾರಾದರೂ ನಿನ್ನ ಜೊತೆ ಇರೇ ಭಾಗ್ಯವಂತರು. ನಾಳಿನ ಬಾಳಿನ ದಾರಿಯಲಿ ಒಳ್ಳೆಯ ದಿನಗಳೇ ಬರುತ್ತಿರಲಿ. ಈ ಮನಸ್ಸಿನ ಮೇಲೆ ನಿನ ಗುರುತಿದೆ, ಸುಖವಾಗಿರು. ಓ ಉಷೆ, ಓ ಉಷೆ, ಕಣ್ಣಿಗೆ ಕಾಣಿಸೆ.
ಏ ಹೇಳ್ಯಾರ ಬ್ಯಾಗಲೇ.